ಇವಾಗ ಪ್ರತಾಪ್ ಸಿಂಹನ್ ಮಾಡೋಕ್ಕೇನು ಕೆಲಸ ಇಲ್ಲ. ಮೊದಲಾದ್ರೂ ಒಂದು ಪದ ಇತ್ತು, ಇವಾಗ ಪದಾನೂ ಇಲ್ಲ. ಇವಾಗ ವರ್ತಿದ್ರ ವರ್ತಿಸ್ತಿರುವ ವರ್ತನೆಗಳನ್ನು ನೋಡಿದ್ರೆ, ಆ ಬಿ ಪಿ ಯತ್ನಾಲ್ ಜೊತೆ ಸೇರಿ ಮಾಡ್ತಿರೋದನ್ನೆಲ್ಲ ನೋಡಿದ್ರೆ ಪಕ್ಷದಿಂದನೂ ಕಿತ್ತಿ ಬಿಸಾಕ್ತಾರೆ ಅಂತ ಹೇಳಕ್ಕೆ ಇವತ್ತೇ ಹೇಳ್ತೀನಿ, ಪ್ರತಾಪ್ ಸಿಂಹನ ಬಿ ಜೆ ಪಿ ಪಕ್ಷದಿಂದ ಕಿತ್ತಿ ಬಿಸಾಕ್ತಾರೆ. ಯಾಕೆಂದರೆ ಬಾಯಿ ಇದೆ ಅಂತ ಹೇಳ್ಬಿಟ್ಟು ಮನುಷ್ಯ ಹೆಂಗೆ ಮನ್ ಬಂತು ಆ ಮನುಷ್ಯನ ಮಾತಾಡಂಗಿಲ್ಲ. ಇವತ್ತು ಬಂದುಬಿಟ್ಟು ಮುಸಲ್ಮಾನರನ್ನ ನಾವು ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲೇ ದೇಶವನ್ನು ಬರ್ದು ಕೊಟ್ಬಿಟ್ಟಿವಿ. ಯಾರು ನೀನು ಅಪ್ಪಂದ ದೇಶ? ನೀನಾ ಬರ್ದು ಕೊಟ್ಟೆ? ದೇಶ ಯಾರ್ದು? ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಮುಸಲ್ಮಾನರು ಹೋರಾಡಿಲ್ವಾ? ರಕ್ತ ಕೊಟ್ಟಿಲ್ವಾ? ಪ್ರಾಣ ಕೊಟ್ಟಿಲ್ವಾ? ಅವರನ್ನು ಹೋಗ್ಬಿಟ್ಟು ನಿಮ್ಮನ್ನ ನಾವು ದೇಶ ಬರ್ದ್ಕೊಟ್ಬಿಡ್ಬೇಕಾ? ಸಾಬ್ರನ್ನ ಬರ್ದ್ಕೊಟ್ಬಿಡ್ಬ ನಾವು? ನೀನು ಯಾರೋ ಹೇಳಕ್ಕೆ, ಪಾರ್ಲಿಮೆಂಟಲ್ಲಿ ಬಾಂಬ್ ಬಿಡಕ್ಕೆ ಪಾಸ್ ಕೊಟ್ಟ ಉಗ್ರ ನೀನು. ನೀನು ಬಂದ್ಬಿಟ್ಟು ಇವತ್ತು ಮುಸಲ್ಮಾನರನ್ನ ಪ್ರಶ್ನೆ ಮಾಡ್ತೀಯಾ? ಯಾವ ಕಾರಣಕ್ಕೂ ಇದನ್ನು ಯಾರೂ ಬೆಂಬಲಿಸಕ್ಕೆ ಬಂದಿಲ್ಲ, ಓಲೈಸಕ್ಕೆ ಬಂದಿಲ್ಲ, ಅವರನ್ನು ಸಮರ್ಥಿಸಕ್ಕೂ ಬಂದಿಲ್ಲ. ಬಂದಿರೋದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಮಕ್ಕಳು, ಅವರ ಏಜಸ್ಸು ಹತ್ತೊಂಬತ್ತು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತೊಂದು, ಇಪ್ಪತ್ತೆರಡು, ಎಲ್ಲ ಸಣ್ಣ ಸಣ್ಣ ಮಕ್ಕಳೇ ಇರೋದು. ಅದರಲ್ಲಿ ಒಂದು ಘಟನೆ ನಡೆದಿದೆ. ಇವಾಗ ಎಲ್ಲಾದರೂ ಒಂದು ಗಾಯ ಆಯಿತು ಅಂತ ಹೇಳಿದ್ರೆ ಆ ಅಂಗವನ್ನು ಕತ್ತರಿಸಿ ಬಿಸಾಕಲ್ಲ, ಆದರೆ ಆ ಗಾಯವನ್ನು ಚಿಕಿತ್ಸೆ ಮಾಡ್ತೀವಿ. ಅದೊಂದು ಪ್ರಯತ್ನ ಬೇಲ್ ತೊಗೊಳಕ್ಕೆ ಬಂದಿದ್ದೀವಿ ಅಷ್ಟೇ. ಪೊಲೀಸ್ನವರಿಗೆ ಗೌರವ ಇಲ್ಲ ಅಂತ ಹೇಳಿದ್ಮೇಲೆ ಅದು ಸರಾಸರಿ ತಪ್ಪು. ಯಾರೇ ಆಗಿರಲಿ, ಇಡೀ ದೇಶದಲ್ಲಿ ಯಾವುದೇ ಕೋಣೆ ಮೂಲೆಗೆ ಹೋಗ್ಬಿಡಿ ನೀವು, ಎಲ್ಲ ಕಡೆ ಒಂದೊಂದು ಪೊಲೀಸ್ ಸ್ಟೇಷನ್ ಇದೆ. ಅದು ನಮ್ಮನ್ನು ಕಾಪಾಡೋಕ್ಕೋಸ್ಕರ ಇರೋದು. ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಿಬಿಟ್ರು ಅಂತ ಹೇಳಿದ್ರೆ ಅದನ್ನು ಯಾರೂ ಸಮರ್ಥಕ್ಕೆ ಬೆಂಬಲಿಸಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ಎಲ್ಲೇ ಈ ಥರ ಘಟನೆ ನಡೀಲಿ ಒಂದು ಹೆಲ್ಪ್ಲೈನನ್ನು ಮಾಡೋಣ ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ನಮ್ಮ ಧರ್ಮ ಮುಖಂಡರನ್ನ ಕುಂಡ್ರಿಸ್ಕೊಂಡು, ನಮ್ಮ ರಾಜಕೀಯ ಮುಖಂಡರನ್ನೂ ಕುಂಡ್ರಿಸ್ಕೊಂಡು ಎಲ್ಲೋ ಒಂದು ಕಡೆ ಒಂದು ಹೆಲ್ಪ್ಲೈನ್ ಮಾಡೋಣ. ಏನಾದರೂ ಈ ಥರ ಘಟನೆಗಳು ನಡೆದ್ರೆ ಫಸ್ಟು ನಮಗೆ ತಿಳಿಸ್ಲಿ, ನಾವೇ ಆ್ಯಕ್ಷನ್ ತಗೋತೀವಿ. ಬೆಂಗಳೂರಿಂದ ಎಲ್ಲೇ ಇರಲಿ, ರಾಜ್ಯದ ಕೊನೆ ಕೊನೆಗೆ ನಮ್ಮಲ್ಲಿ ಇದೆ, ನಮ್ಮಲ್ಲಿ ಬೇರೆ ಬೇರೆ ಕರ್ನಾಟಕ ಮೈನಾರಿಟಿ ಕಮಿಷನ್ ಅಂತಿದೆ. ಎಲ್ಲರೂ ಒಂದು ಕಡೆ ಒಂದು ಹೆಲ್ಪ್ಲೈನನ್ನು ಮಾಡಿ ಯಾರಾದರೂ ಇಬ್ಬರನ್ನ ಅಲ್ಲಿ ಕುಂಡ್ರಿಸಿ ಈ ಥರದ್ದು ಏನಾದ್ರು ಕರೆ ಬಂದರೆ ಅದಕ್ಕೆ ನಾವು ಮುಂದಾಗಿ ನಾವೇ ಅದ್ರ ಮೇಲೆ ಕ್ರಮ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ. ಅದನ್ನು ಇನ್ನೂ ನೋಡೋಣ ಮುಂದಕ್ಕೆ ಹೆಂಗೆ. ನಾನು ಏನಕ್ಕೋ ಒಂದು ಸ್ವಲ್ಪ ಅರ್ಥ ಆಗ್ತಿಲ್ಲ. ಉರ್ದು ಭಾಷೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾಕೆ ಆ ಥರ ಪೋಸ್ಟರನ್ನು ಡಿಸೈನ್ ಮಾಡ್ತಾರೆ? ಆ ಬೆತ್ತಲೆ ಮೈ ಮೇಲೆ ಏನು ಹಾಕಬೇಕು ಅಂತ ಗೊತ್ತು, ಉರ್ದು ಭಾಷೆ ಗೊತ್ತಿಲ್ಲ ಅಂದ್ರೆ ಅರ್ಥ ಏನು? ಇದು ಮುಸಲ್ಮಾನರು ಇದನ್ನ ನೋಡಿದ್ರೆ ದೇಶದಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದನೇ ಅವನು ಪ್ರತಾಪ್ ಸಿಂಹ ಚೇಲ ತಗೊಂಡು ಇವಾಗ ಕಾರ್ಪೊರೇಟರ್ ಎಲೆಕ್ಷನ್ಗೆ ನಿಲ್ಲಬೇಕು ಅಂತ ಟಿಕೆಟ್ ಆಕಾಂಕ್ಷಿ ಬೇಕು ಬೇಕು ಅಂತಲೇ ಅವ್ನು ಮಾಡಿರೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಪರ್ಸೆಂಟೇಜು ಮುಸಲ್ಮಾನರದ್ದು ಕಡಿಮೆ ಇದೆ. ಅಲ್ಲಿ ಮುಸಲ್ಮಾನರನ್ನ ಬಿಟ್ಟು ಬೇರೆ ಹಿಂದೂಗಳ ಓಟ್ ತೊಗೊಂಡ್ಬಿಟ್ಟು ನಾನು ಕಾರ್ಪೊರೇಟರ್ ಆಗಿಬಿಡ್ತೀನಿ ಅಂದ್ಬಿಟ್ಟು ಆ ಆಸೆಯಿಂದ ಬೇಕು ಬೇಕು ಅಂತ ಈ ಒಂದು ಕೃತ್ಯವನ್ನು ಮಾಡಿರೋದು.